ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಂತ ನಾವು ಭಾವಿಸ್ತೀವಿ, ಹಾಗೂ ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ಗಿಡದ್ದು ಒಂದು 25 ಹಸಿಮೆಣಸು ಆಗಿತ್ತು. ಹಸಿಮೆಣಸು, ಅದು ಹಣ್ಣು ಮೆಣಸು, ಖಾರ ಇಲ್ಲ. ಅದನ್ನು ಮಜ್ಜಿಗೆ ಮೆಣಸು ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಹೆಚ್ಚಿದ್ದು ಹೀಗೆ ಹೆಚ್ಚಬೇಕು, ಹೀಗೆ. ಇದು ಒರೆಸಿ ತೊಳೆದು ಅಲ್ಲ, ಒರೆಸಿ ಇಟ್ಟಿದ್ದು ಕ್ಲೀನಾಗಿ. ಹೀಗೆ ಇದು ಇಲ್ಲಿ ಇಲ್ಲಿ ತುದಿ ಮಾತ್ರ, ಒಂಚೂರು ತುದಿ ಮಾತ್ರ ಹೀಗೆ ಇಷ್ಟೇ ಓಪನ್ ಇರಬೇಕು, ಇಷ್ಟೇ. ನೋಡಿ, ಈ ಥರ ಮೆಣಸಿರುತ್ತಲ್ಲ, ಇವೆಲ್ಲ ತುಂಬ ಚಿಗುರಿದ್ದಾವೆ, ಎಳೆ ಮೆಣಸು. ಹಾಂ, ಇಷ್ಟೇ, ಇಷ್ಟು ಕೊಯ್ದರೆ ಆಯಿತು. ಹಾಂ, ಇಷ್ಟು ಭಾಗ ಆಗಬೇಕು, ಇಡೀ ಮೆಣಸು ಇದ್ದಾಗೆ ಇರಬೇಕು. ನೋಡಿ, ಈ ಥರ ಇರಬೇಕು. ಇದಕ್ಕೀಗ ಮೊಸರು, ಇದು ಅಂಗಡಿ ಮೊಸರು, ನಾವು ಮಾಡಿದ ಮೊಸರಲ್ಲ. ನಾವು ಮಾಡಿದ ಮೊಸರಾದರೆ ತುಂಬ ಟೇಸ್ಟ್ ಪರಿಮಳ ಬರುತ್ತೆ, ಕಾಯುವಾಗ ಕಾಯಿಸುವಾಗ ತುಪ್ಪದ ಪರಿಮಳ ಬರ್ತದೆ. ಇದು ಅಂಗಡಿ ಇದು, ಆದರೆ ಪರವಾಗಿಲ್ಲ, ಬರುತ್ತೆ. ಹುಳಿ ಮೊಸರು ಹಾಕಿ ಆಮೇಲೆ ಇಷ್ಟು ಉಪ್ಪು ಹಾಕಬೇಕು. ಅಂದರೆ ಒಂದು ಮುಷ್ಟಿ, ಇಷ್ಟಾದರೆ ಇಷ್ಟೊಂದು ಮುಷ್ಟಿ. 3 ದಿವಸ ಹೀಗೆ ಉಪ್ಪು ಮತ್ತು ಮೊಸರು ಹಾಕಿ ಕಲಸಿಡಬೇಕು. ಆಮೇಲೆ ಒಳ್ಳೆ ಇದು ಕಲರ್ ಸ್ವಲ್ಪ ಬಿಳಿ ಬಿಳಿ ಬರುತ್ತೆ ಈ ಹಸಿರು ಮೆಣಸು. ಇದು ಕೆಂಪು ಮೆಣಸು ಖಾರ ಇಲ್ಲ, ಅದು ಮನೆಯದೇ ಗಿಡದ್ದು, ಅದು ಚೂರು ಖಾರ ಇಲ್ಲ, ಹಾಗಾಗಿ ನಾನು ಹಾಕಿದ್ದೀನಿ, ಇಲ್ಲಾಂದರೆ ನಾನು ಹಾಕಲ್ಲ ಕೆಂಪು ಮೆಣಸು. 3 ದಿವಸ ಇಟ್ಟ ಮೇಲೆ ಮತ್ತೆ ಬಿಸಿಲಲ್ಲಿ ಚೆಂದ ಒಣಗಿಸ್ಬೇಕು, ಆವಾಗ ತುಂಬ ಚೆನ್ನಾಗಾಗುತ್ತೆ ಮಜ್ಜಿಗೆ ಮೆಣಸು. ಇದಕ್ಕೆ ಮಜ್ಜಿಗೆ ಮೆಣಸು ಅಂತ ಹೇಳೋದು. ಹೀಗೆ ಮಾಡಿ 3 ದಿವಸ ಇಡೋದು, ತುಂಬ ರುಚಿಯಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಮಾಡಿ ನೋಡಿ, ಮಾಡಿ ನೋಡಿ, ತಿಂದು ನೋಡಿ. ಆಮೇಲೆ ನಮಗೊಂದು ಕಮೆಂಟು, ಲೈಕು, ಸಬ್ಸ್ಕ್ರೈಬ್ ಎಲ್ಲ ಕೊಡಿ. ಧನ್ಯವಾದಗಳು ಹಾಗೂ ಧನ್ಯವಾದಗಳು.